Hi friends, welcome back to my YouTube channel. ಇದು ಬೆಳಗ್ಗೆ ಎದ್ದ ತಕ್ಷಣವೇ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಅಮ್ಮನ ಮನೆಯಿಂದ ಬಂದಮೇಲೆ ಇದು ನಮ್ಮ ಮನೇಲಿ ಇದು ಫಸ್ಟ್ ಮೊದಲನೇ ಬ್ಲಾಗ್ ಇದು. ನೋಡ್ರಿ ಹೆಂಗೆ ಅನಿಸ್ತದೆ ಅಂಥೇಳಿ ಕಮೆಂಟ್ ಮಾಡಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾ ಯಾವುದೋ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತೈತಿ. ಪ್ಲೀಸ್ ಹಿಂಗೆ ಸಪೋರ್ಟ್ ಮಾಡಿರಿ.
ಇನ್ನು ಮಲ್ಕೊಂಡನ. ಅವನು ಏಳಷ್ಟರೊಳಗೆ ನಾನೆಲ್ಲ ಕೆಲಸ ಆದಷ್ಟು ಮುಗಿಸ್ಕೊಂಬಿಡೋದು. ಎಲ್ಲ ಎದ್ದಂದ್ರೆ ನಮಗೇನು ಮಾಡಿಸಿ ಕೊಡಲ್ಲ. ಈಗ ಟೀ ಮಾಡೋಣ ಬರ್ರಿ.
ಆದಿತ್ಯ ಇನ್ನೂ ಮಲ್ಕೊಂಡಾನ. ಅವನು ಏಳೋಷ್ಟ್ರೊಳಗೆ ನಾನು ಆದಷ್ಟು ಕೆಲಸ ಮುಗಿಸ್ಕೊಳತ್ತೀನಿ. ಈಗ ಟೀ ರೆಡಿ ಆಯಿತು. ರಾಜು ಅವರಿಗೆ ಟೀ ಕೊಡಾತೀನಿ. ಆದಿತ್ಯ ಎದ್ದ, ಈಗ ಅವನಿಗೂ ಚಹಾ ಬ್ರೆಡ್ ತಿನ್ಸಾತೀನಿ. ರಾಜು ಅವರು ಆಫೀಸ್ಗೆ ಹೋದರು. ಈ ಕಡೆ ಆದಿತ್ಯನೂ ನಮ್ಮ ಅತ್ತೆಯವರು ತೊಗೊಂಡು ಹೋದರು ಕೆಳಗೆ. ಮತ್ತು ಈಗ ನನ್ನ ಕೆಲಸ ಸ್ಟಾರ್ಟ್ ಆಗೈತಿ. ಅದೆಲ್ಲ ಏನೇನೆಲ್ಲ ಸಾಮಾನೆಲ್ಲ ಕೆಳಗೆ ಬಿದ್ದಿತ್ತು, ಎಲ್ಲ ಕೆಳಗೆಲ್ಲ ಚೆಲ್ಲಿಬಿಟ್ಟಿದ್ದ. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಿ ಇನ್ನೂ ಒಂದು ಸರಿ ಕಸ ಗುಡಿಸಿ ನನ್ನ ಕೆಲಸ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲ ಒಂದೊಂದೇ ಕ್ಲೀನ್ ಮಾಡತ್ತೀನಿ. ಮತ್ತು ಅವನು ಬಂದಂದ್ರೆ ನನ್ನ ಕೆಲಸ ಏನೂ ಮಾಡೋಕ್ಕಾಗಲ್ಲ. ಈ ಕಡೆ ಲಕ್ಷ್ಮಿ ಬಂದಿದ್ಲು, ಅವಳ ಜೊತೆ ಮಾತಾಡ್ಕೊಂತನೇ ಬ್ಲಾಗ್ ಮಾಡತ್ತಿದ್ದೆ. ಇಲ್ಲಿ ಈಕಿನೇ ನೋಡ್ರಿ ಲಕ್ಷ್ಮಿ ಅಂಥೇಳಿ. ಆಕಿ ವಿಡಿಯೋದೊಳಗೆ ಬರೋಕೆ ಭಾಳ ನಾಚಿಕೆ ಪಡಾತಿದ್ಲು.
ಹಾಯ್ ಮಾಡು, ಹಾಯ್ ಮಾಡು ಎಲ್ಲರಿಗೆ. ಹಾಯ್.
ಬಾ ಮುಂದೆ. ಈಕಿನ ಹೆಸರು ಲಕ್ಷ್ಮಿ ನೋಡ್ರಿ. ಹೇಳ ನಿನ್ನ ಹೆಸರು ಏನು? ಆಕಿನ ಆಜಾತ. ಹ್ಞೂ ಆಯ್ತನ ಅಟ್ಟಿಗೆ ಸಾಮಾನು ನೋಡ್ರಿ ಎಷ್ಟು ಅದಾವ. ಹ್ಞೂ.
ಮತ್ತು ಮಧ್ಯಾಹ್ನ ಅಡ್ಗೆಗೆ ಸ್ಟಾರ್ಟ್ ಮಾಡತ್ತೀನಿ. ಇಲ್ಲಿ ಕಡಲೆಬೇಳೆ ನೆನೆ ಹಾಕಿದ್ದೆ ನಿನ್ನೆ ರಾತ್ರಿನೇ, ಮತ್ತು ಅದಕ್ಕೆ ಕಡಲೆಬೇಳೆ ಪಲ್ಯ ಮಾಡ್ಬೇಕಂತ ಹೇಳಿ ರೆಡಿ ಮಾಡ್ಕೊಳತ್ತೀನಿ.
ಆಯಿಲ್ ಬಿಸಿ ಆದಮೇಲೆ ಸಾಸಿವೆ ಹಾಕೊಳತ್ತೀನಿ.
ವಿಡಿಯೋ ಮಾಡೋಕೆ ಲಕ್ಷ್ಮಿನೇ ಹೆಲ್ಪ್ ಮಾಡತ್ತಾಳ. ಅಕ್ಕ ನಾನು ವಿಡಿಯೋ ಮಾಡ್ತೀನಿ, ನೀನು ಅಡ್ಗೆ ಮಾಡಂತ ಹೇಳ ಹೇಳಿದ್ಲು. ಅದಕ್ಕೆ ಆಯಿತು ಅಂತ ಅಂದ್ಕೊಂಡು ಇದು ಮಾಡಿದ್ದೆ. ಸ್ವಲ್ಪ ಶೇಕ್ ಮಾಡ ಅದೆಲ್ಲ ಕ್ಯಾ ಸ್ವಲ್ಪ ಕ್ಯಾಮ್ರಾ ಆಕೆಗೆ ಅಷ್ಟೊಂದು ಇದೆ ಫಸ್ಟ್ ಟೈಮಲ್ಲ, ಆಕೆಗೆ ಅಷ್ಟೊಂದು ಹಿಡಿಯಾಕೆ ಬರಲಿ ಬಂದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ.
ಸ್ವಲ್ಪ ಜೀರಿಗೆ, ಆದಮೇಲೆ ಬೆಳ್ಳುಳ್ಳಿ.
ಈಗ ಇದು ಮಸಾಲೆ ಖಾರ ಹಾಕತ್ತೀನಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ. ಇದು ಮಮ್ಮಿ ಮಾಡಿ ಕಳ್ಸ್ಯಾರ.
ಇದು ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಎಲ್ಲ ಮಸಾಲೆ ಇದ್ರಾಗೆ ಮಿಕ್ಸ್ ಇರ್ತೈತಿ ಆಲ್ರೆಡಿ.
ಖಾರ ಹಾಕಿದ ಮೇಲೆ ಸದ ಒಂದು ಸ್ವಲ್ಪ ಅರ್ಶಿಣ ಪೌಡರ್ ಹಾಕತ್ತೀನಿ. ಅರ್ಶಿಣ ಪೌಡರ್ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಉಪ್ಪು ಹಾಕಿ ಅದು ಏನು ನೆನೆ ಹಾಕಿದ್ವಲ್ಲ ಕಡಲೆಬೇಳೆ ಅದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು, ಕಡಲೆಬೇಳೆ ಪಲ್ಯ ರೆಡಿ ಆಯಿತು. ಕೆಲವೊಬ್ರಿಗೆ ಡ್ರೈ ಇಷ್ಟ, ಕೆಲವೊಬ್ರಿಗೆ ಕೆಲವೊಬ್ಬರು ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕಿ ರಸ ಆ ಥರ ಮಾಡ್ತಾರೆ. ನಾನಿಲ್ಲಿ ಸುಮ್ಮನೆ ಸಿಂಪಲ್ಲಾಗಿ ಡ್ರೈ ಮಾಡತ್ತೀನಿ, ಯಾಕಂದರೆ ಇದು ಭಾಳ ಟೇಸ್ಟ್ ಇರ್ತೈತಿ. ಇದು ರೊಟ್ಟಿ ಜೊತೆ ಚಪಾತಿ ಜೊತೆ ತಿನ್ಬೋದು. ಇಲ್ಲಿ ಏನು ಒಂದು ಸ್ವಲ್ಪ ಖಾರದ ಪುಡಿ ಹಾಕತ್ತೀನಿ, ಸ್ವಲ್ಪ ಆವಾಗಲೇ ಮಸಾಲೆ ಖಾರ ಹಾಕೀವಿ, ಮತ್ತು ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕತ್ತೀನಿ.
ಒಂಚೂರು ಈಗ ಸಕ್ಕರೆ ಹಾಕತ್ತೀನಿ. ಸ್ವಲ್ಪ ಸಕ್ಕರೆ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಇರ್ತೈತಿ.
ಇದು ಚಪಾತಿ ಚಪಾತಿ ಜೊತೆ, ರೊಟ್ಟಿ ಜೊತೆ ಭಾರಿ ಟೇಸ್ಟ್ ಅನಿಸ್ತೈತಿ.
ಆದಿತ್ಯ ಈಗ ಮಲ್ಕೊಂಡ. ಆದಿತ್ಯ ಎಲ್ಲ ಫ್ರೆಶ್ ಅಪ್ ಆದಮೇಲೆ ಅವನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ. ಅವನು ಮಲ್ಕೊಂಡ್ಮೇಲೆ ಮತ್ತೆ ನನ್ನ ಕೆಲಸ ಮಾಡ್ಕೋಬೇಕಂಥೇಳಿ ಏಳು ಅಷ್ಟರೊಳಗೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ಬೇಕು. ಹಾಯ್ ಫ್ರೆಂಡ್ಸ್, ಇದು ಮತ್ತೆ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಇವಾಗ ಒಂದಿಷ್ಟು ಪಾತ್ರೆ ಅದಾವು, ಅವೆಲ್ಲ ಈಗ ತೊಳಿಬೇಕು ನೋಡಿರಿ. ಇಷ್ಟು ಎಲ್ಲ ಪಾತ್ರೆ ಒಂದೊಂದೇ ಒಂದೊಂದೇ ಎಲ್ಲ ತಿಕ್ಕಿ ತೊಳ್ಕೊಳತ್ತೀನಿ. ಇದೆಲ್ಲ ಆದಮೇಲೆ ಮತ್ತಿನ್ನು ಗ್ಯಾಸ್ ಸ್ಟವ್ ಸ್ವಲ್ಪ ಕ್ಲೀನ್ ಮಾಡೋದೈತಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ಏನು ಯಾರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೇನು ದುಡ್ಡೇನು ಕೊಡಬೇಕಾಗಿಲ್ಲ. ಹಿಂಗೆ ಕನ್ನಡದವ್ರನ್ನ ಬೆಳೆಸ್ರಿ, ಸಪೋರ್ಟ್ ಮಾಡಿರಿ ಅಂಥೇಳಿ ನಾನು ಕೇಳ್ಕೊತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಮ್ಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಮಾಡೋಕೆ ಖುಷಿ ಅನ್ನಿಸ್ತೈತಿ.
ಎಲ್ಲ ಫುಲ್ ಕ್ಲೀನ್ ಆಯಿತು, ಎಲ್ಲ ತಿಕ್ಕಿ ಒರೆಸಿದ್ದು ಆಯಿತು. ಇವಾಗ ಇವಾಗ ಒಂದೊಂದೇ ಸಾಮಾನು ಜೋಡಿಸ್ಕೊಳತ್ತೀನಿ. ಫುಲ್ ಕ್ಲೀನ್ ಆಯಿತು. ಕಿಚನ್ನ ಕಿಚನ್ ಕಟ್ಟೆ ಆಗಿರ್ಬೋದು, ಗ್ಯಾಸ್ ಸ್ಟವ್ ಆಗಿರ್ಬೋದು, ಎಲ್ಲ ಕ್ಲೀನ್ ಆಯಿತು ಕಂಪ್ಲೀಟ್. ಆವಾಗಲೇ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಸ್ವಿಚ್ ಆಫ್ ಆಗಿಬಿಡ್ತು.
ಎಲ್ಲ ಕ್ಲೀನ್ ಆಯಿತು. ಗ್ಯಾಸ್ ಸ್ಟವ್ನು ಕ್ಲೀನ್ ಫುಲ್ ನೋಡ್ರಿ, ಎಲ್ಲ ಫುಲ್ ಕ್ಲೀನ್ ಆಯಿತು ನೋಡಿರಿ. ಎಷ್ಟು ಕ್ಲೀನ್ ಐತಿ, ಪಳ ಪಳ ಅಂತ ಹೊಳ್ಯಾತೈತಿ. ಫುಲ್ ಕಿಚನ್ ಎಲ್ಲ ಕ್ಲೀನ್, ಎಲ್ಲ ಕ್ಲೀನ್ ಆಯಿತು. ಎಲ್ಲ ಕ್ಲೀನ್ ಆಯಿತು. ಇಷ್ಟು ಪಾತ್ರೆ ಇದು ಎಲ್ಲ ಆಯಿತು. ನೋಡಿದ್ರಲ್ಲ, ಎಲ್ಲ ಫುಲ್ ಕ್ಲೀನ್ ಆಯಿತು. ಈಗ ಸ್ವಲ್ಪ ಸಮಾಧಾನ ಆತು ಅನ್ಸಾತೈತಿ. ಇನ್ನು ಇನ್ನೂ ಕೆಲಸ, ಇನ್ನೂ ಸ್ವಲ್ಪ ಕೆಲಸ ಐತಿ, ನಿಮ್ಗೆ ಆಮೇಲೆ ಸಿಗ್.
ಮತ್ತು ಇಲ್ಲಿ ನೈಟ್ ಊಟಕ್ಕೆ Panneer palav ಮಾಡ್ಬೇಕಂತ ಹೇಳಿ ಸ್ಟಾರ್ಟ್ ಮಾಡತ್ತೀನಿ. ಇದೇನು ರೆಸಿಪಿ ಏನು ತೋರ್ಸಾತಿಲ್ಲ, ಅಷ್ಟೇ ಮೇಲಿಂದ ಮೇಲೆ ತೋರಿಸ್ತೀನಿ. ಬರ್ರಿ ಸ್ಟಾರ್ಟ್ ಮಾಡೋಣ.
ಇಲ್ಲಿ ಸೌತೆಕಾಯಿ, ಈರುಳ್ಳಿ ಮತ್ತು ಆಲೂಗಡ್ಡೆ, ಒಂದು ಟೊಮಾಟೊ ಮತ್ತು ಎರಡು ಚಿಲ್ಲಿ, ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾರೆಟ್, ಒಂದು ಕ್ಯಾರೆಟ್ ತೊಗೊಂಡು, ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿನಿ. ಮತ್ತು ಈ ಕಡೆ ಪನ್ನೀರ್ ತೊಗೊಂಡಿನಿ, ಈ ಕಡೆ ಅಕ್ಕಿ ತೊಳ್ಕೊಂಡು ಇಟ್ಕೊಂಡಿನಿ. ಈಗ ಬರೀ ಸ್ಟಾರ್ಟ್ ಮಾಡೋನು. ಮಸಾಲೆ ಐಟಮ್ಸ್ ತೊಗೊಂಡಿನಿ. ಏನಿಲ್ಲ, ಒಂದು ಚಕ್ಕೆ, ಒಂದು ಏಲಕ್ಕಿ, ಒಂದೆರಡು ಲವಂಗ, ಒಂದು ಪಲಾವ್ ಎಲೆ, ಒಂದು ಪಲಾವ್ ಎಲೆ ಪಲಾವ್ ಎಲೆ ಇಷ್ಟು ಇಷ್ಟನ್ನು ಹಾಕ್ತೀನಿ. ಜಾಸ್ತಿ ಏನು ಬೇಡ, ಜಾಸ್ತಿ ಏನು ಬೇಕಾಗಿಲ್ಲ, ಇಷ್ಟಾದರೆ ಸಾಕು. ಅದನ್ನೆಲ್ಲ ಹಾಕೊಂಡ್ಮೇಲೆ ನಾನು ಈರುಳ್ಳಿ ಏನು ಶುಂಠಿ ಬೆಳ್ಳುಳ್ಳಿ ಇಟ್ಕೊಂಡು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ.
ಸ್ವಲ್ಪ ರುಚಿಗೆ ತಕ್ಕಷ್ಟು. ಇದಕ್ಕೆ ಯಾವುದೇ ರೀತಿ ಮಸಾಲೆ ಎಲ್ಲ ಹಾಕಿ ಏನೂ ಹಾಕಾತಿಲ್ಲ. ಸಿಂಪಲ್ Panneer palav ಇದು. ಈಗ ಇವಾಗ ಇದು ಪನ್ನೀರ್ ಹಾಕೊಳಕತ್ತೀನಿ. ಇದೆಲ್ಲ ಮಿಕ್ಸ್ ಮಾಡಿದ ಮೇಲೆ ತೊಳೆದಿಟ್ಕೊಂಡಿರೋ ಅಕ್ಕಿ ಅದನ್ನ ಹಾಕೊಳತ್ತೀನಿ. ಮತ್ತು ಪನ್ನೀರ್ ಬಿರಿಯಾನಿನೂ ಮಾಡ್ತೀನಿ, ಬೇಕು ಅಂತಂದ್ರೆ ಕಮೆಂಟ್ ಮಾಡಿ ಕೇಳ್ರಿ, ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ. ಎಷ್ಟು ಬೇಕಷ್ಟು ನೀರು ಹಾಕೋರಿ, ನಾನು ಅಂದಾಜು ಮೇಲೆ ಹಾಕೊಳತ್ತೀನಿ. ಅಳತೆ ಅಳತೆ ಗಿಳತೆ ಏನಿಲ್ಲ. ಸರಿ ಐತೋ ಇಲ್ಲೋ, ಉಪ್ಪೆಲ್ಲ ಸರಿ ಐತೋ ಇಲ್ಲೋ ಸ್ವಲ್ಪ ಒಂದು ಸರಿ ಚೆಕ್ ಮಾಡಿ ಟೇಸ್ಟ್ ನೋಡಿ, ಮತ್ತು ಏನೋ ಬೇಕಾದ್ರೆ ಉಪ್ಪೆಲ್ಲ ಕರೆಕ್ಟ್ ಐತಿ. ಈಗ ಕೊತ್ತಂಬರಿ ಸೊಪ್ಪು ಏನು ಇಟ್ಕೊಂಡಿದ್ನೆಲ್ಲ ಕಟ್ ಮಾಡಿ ಅದನ್ನ ಹಾಕೊಂಡ್ಬಿಡ್ತೀನಿ. Simple Panneer pulao ready. Panneer pulao ಇಷ್ಟ ಆಕೈತಿ, ಅದಕ್ಕೆ ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಂಡು ತಿನ್ನೋದು. ಪನ್ನೀರ್ ಬಿರಿಯಾನಿ ಯಾವಾಗಲೂ ಒಂದು ಯಾವಾಗಾರ ಒಂದು ಸರಿ ಅಪ್ರೂಪಕ್ಕೆ ಮಾಡ್ಕೋತೀವಿ. ಜಾಸ್ತಿ ಅಂದರೆ ಎಲ್ಲ ವೆಜಿಟೇಬಲ್ಸ್ ಹಾಕಿ ಪನ್ನೀರ್ ಪಲಾವೇ ಜಾಸ್ತಿ ಮಾಡೋದು, ಅದು ಹೆಲ್ತಿಗೂ ಒಳ್ಳೆಯದು. ಇದು ಎರಡು ವಿಜಿಲ್ ಆದಮೇಲೆ ಹೆಂಗಾಗ್ಯದ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
Panneer palav ರೆಡಿ ಆಗೈತಿ. ಇದು Panneer palav ರೆಡಿ ಆಯಿತು ನೋಡಿರಿ. ಇದು ಮಕ್ಕಳಿಗೆಲ್ಲ ಭಾಳ ಒಳ್ಳೆಯದು, ಯಾಕಂದ್ರೆ ನಾವು ಮಸಾಲೆ ಎಲ್ಲ ಏನೂ ಹಾಕಿರಲ್ಲಲ್ಲ, ಅದಕ್ಕೆ ಮಕ್ಕಳಿಗೂ ಕೊಡ್ಬೋದು. ಅಷ್ಟೊಂದೇನು ಸ್ಪೈಸಿ ಖಾರ ಎಲ್ಲ ಏನಿರಲ್ಲ. ಮಕ್ಕಳಿಗೆ ನೀವು ಇದೇ ಥರ ಮಾಡಿಕೊಡ್ಬೋದು, ಹೆಲ್ತಿಗೂ ಒಳ್ಳೆಯದು.